ಸೌತೆಕಾಯಿ ಸಾಂಬಾರು. ಸೌತೆಕಾಯಿಯನ್ನು ಕಟ್ ಮಾಡಿ ಒಂದು ಈರುಳ್ಳಿ, ಒಂದು ಟೊಮೊಟೊಯನ್ನು ತೆಗೆದುಕೊಂಡು ಒಂದು ಕುಕ್ಕರನ್ನು ತೆಗೆದುಕೊಂಡು ಹೆಚ್ಚಿಟ್ಟಂತಹ ಎಲ್ಲವನ್ನು ಹಾಕಿ, ತೊಗರಿಬೇಳೆಯನ್ನು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಮತ್ತು ನೀರನ್ನು ಹಾಕಿ, ಒಂದು ಚಮಚ ಎಣ್ಣೆಯನ್ನು ಸೇರಿಸಿ 3 ವಿಜಲ್ ಕೂಗಿಸಿದ್ದೇನೆ. ನಂತರ ಮಸಾಲೆಗೆ ಇಲ್ಲಿ ನಾನು ಧನ್ಯ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಸ್ವಲ್ಪ ಬೆಲ್ಲ, ಹಿಂಗು, ಅರ್ಧ ಗಡಿ ಕಾಯನ್ನು ತೆಗೆದುಕೊಂಡಿದ್ದೇನೆ. ಒಂದು ಬಾಣಲೆ ತೆಗೆದುಕೊಂಡು ಎಣ್ಣೆಯನ್ನು ಹಾಕಿ ತೆಗೆದಿಟ್ಟಂಥ ಎಲ್ಲ ಮಸಾಲೆಗಳನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡಿದ್ದೇನೆ. ನಂತರ ಮಿಕ್ಸಿ ಜಾರನ್ನು ತೆಗೆದುಕೊಂಡು ಕಾಯನ್ನು ಸಣ್ಣದಾಗಿ ಪುಡಿ ಮಾಡಿಕೊಂಡಿದ್ದೇನೆ. ಪುಡಿಯಾದ ಕಾಯಿಗೆ ಹುಣಸೆ ಹಣ್ಣನ್ನು ಸೇರಿಸಿ, ಫ್ರೈ ಮಾಡಿದಂತಹ ಎಲ್ಲ ಮಸಾಲೆಗಳನ್ನು ಸೇರಿಸಿ, ಬೇಕಾದಷ್ಟು ನೀರನ್ನು ಹಾಕಿ ಮಸಾಲೆಯನ್ನು ಸಣ್ಣಗಾದ ತಕ್ಷಣ ಆ ಮಸಾಲೆಗೆ ಸ್ವಲ್ಪ ಉಪ್ಪನ್ನು ಹಾಕಿ, ಅದಾದ ನಂತರ ಸೌತೆಕಾಯಿ ಬೆಂದಿರುವುದಕ್ಕೆ ಬೆಲ್ಲವನ್ನು ಸೇರಿಸಿ, ಮಸಾಲೆಯನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿ ಬರಲು ಇಡಿ. ನಂತರ ಒಂದು ಬಾಣಲೆಯನ್ನು ತೆಗೆದುಕೊಂಡು ಎಣ್ಣೆಯನ್ನು ಹಾಕಿ, ಸಾಸಿವೆಯನ್ನು ಹಾಕಿ, ಅದಕ್ಕೆ ಇಂಗನ್ನು ಹಾಕಿ, ಆ ಪದಾರ್ಥವನ್ನು ಈ ಮಸಾಲೆಗೆ ಸೇರಿಸಿ. ರುಚಿ ರುಚಿಯಾದ ಸೌತೆಕಾಯಿ ಸಾಂಬಾರು ಸವಿಯಲು ಸಿದ್ಧ. ಹೀಗೊಮ್ಮೆ ಮಾಡಿ ನೋಡಿ.